ಭಗವಾನ್ ವಿಷ್ಣುವು ಪವಾಡ ಪುರುಷನಾಗಿ ಮೆರೆದ ಕಥೆಯನ್ನು ಈಗ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈಗ ಕಥೆಯ ಮುಂದಿನ ಭಾಗವನ್ನು ತಿಳಿಯೋಣ. ಭಗವಾನ್ ಶ್ರೀಕೃಷ್ಣ ಹುಟ್ಟಿದ ಒಡನೆಯೇ ವಸುದೇವ ಜಾಗೃತನಾಗುತ್ತಾನೆ. ದೇವರ ಕೃಪೆ ವಸುದೇವನ ಮೇಲೆ ಇದ್ದಿದ್ದರಿಂದ ಅವನಿಗೆ ಬಿಗಿದುಕೊಂಡಿದ್ದ ಸೆರೆಮನೆಯ ಸಂಕೋಲೆಗಳು ಕಳಚಿಬಿದ್ದವು ಹಾಗೂ ಸೆರೆಮನೆಯ ಹೆಬ್ಬಾಗಿಲುಗಳು ತಮ್ಮಷ್ಟಕ್ಕೆ ತಾವೇ ತೆರೆದುಕೊಂಡವು. ಸೈನಿಕರೆಲ್ಲರೂ ಗಾಢನಿದ್ರೆಯಲ್ಲಿ ಮುಳುಗಿದರು. ಇದನ್ನೆಲ್ಲ ಕಂಡ ದೇವಕಿಯು ವಸುದೇವನಿಗೆ ಹೀಗೆ ಹೇಳುತ್ತಾಳೆ, ನೀವು ಅರೆ ನಿಮಿಷವೂ ಈ ಸಮಯವನ್ನು ಹಾಳು ಮಾಡಬೇಡಿ. ನೀವು ಈಗಿಂದೀಗಲೇ ನಮ್ಮ ಮಗ ಕೃಷ್ಣನೊಂದಿಗೆ ಗೋಕುಲಕ್ಕೆ ಹೊರಡಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ವಸುದೇವ, ನೀನು ಹೇಳುತ್ತಿರುವುದು ಸರಿಯಾಗಿದೆ ದೇವಕಿ. ನಾನು ಈಗಿಂದೀಗಲೇ ಭಗವಂತನ ಜೊತೆಗೆ ಗೋಕುಲಕ್ಕೆ ಹೊರಡುವೆ. ಭಗವಾನ್ ವಿಷ್ಣುವು ನಿನ್ನ ಉದರದಲ್ಲಿ ಜನಿಸಿದ್ದಾನೆ. ಈ ಸುದ್ದಿ ಯಾವುದೇ ಕಾರಣಕ್ಕೂ ದುಷ್ಟ ಕಂಸನಿಗೆ ತಿಳಿಯಬಾರದು. ಹಾಗೇನಾದರೂ ಈ ವಿಷಯ ಕಂಸನಿಗೆ ತಿಳಿದರೆ ಅವನು ಖಂಡಿತವಾಗಿಯೂ ನಮ್ಮ ಎಂಟನೆಯ ಮಗನನ್ನು ಉಳಿಸುವುದಿಲ್ಲ, ಕೊಂದು ಬಿಡುತ್ತಾನೆ. ನಾನು ಈಗಲೇ ಗೋಕುಲಕ್ಕೆ ಹೋಗುತ್ತೇನೆ ಎಂದು ವಸುದೇವನು ನುಡಿಯುತ್ತಾನೆ. ಆಗ ದೇವಕಿಯು, ಜಾಗ್ರತೆಯಾಗಿ ಹೋಗಿ ಬನ್ನಿ, ನೀವು ಸುರಕ್ಷಿತವಾಗಿ ಗೋಕುಲ ತಲುಪುವಂತೆ ಭಗವಾನ್ ಶ್ರೀ ವಿಷ್ಣುವು ಅನುಗ್ರಹಿಸುತ್ತಾನೆ ಎಂದು ದೇವಕಿಯು ಹೇಳುತ್ತಾಳೆ. ಆಗ ವಸುದೇವನು, ವಿಷ್ಣುವಿನ ಅನುಗ್ರಹವನ್ನು ಶಂಕಿಸಬಾರದು. ಅವನು ಹಾದಿಯುದ್ದಕ್ಕೂ ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಬೆಂಬಲಕ್ಕೆ ಇದ್ದೇ ಇರುತ್ತಾನೆಂದುಕೊಂಡ ವಸುದೇವನು ಶ್ರೀಕೃಷ್ಣನನ್ನು ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ಬೇಗ ಬೇಗನೆ ಸೆರೆಮನೆಯಿಂದ ಹೊರಗೆ ಹೆಜ್ಜೆ ಇಟ್ಟನು. ವಸುದೇವನು ಸಂಕಲ್ಪಬದ್ಧನಾಗಿ ಗೋಕುಲದತ್ತ ನಡೆದ. ಈ ಕಥೆಯ ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಯೋಣ. ಈ ಕಥೆ ಏನಾದರೂ ನಿಮಗಿಷ್ಟ ಆದರೆ ವಿಡಿಯೋ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.